ಚಂದ್ರಗ್ರಹಣ ಅಂತ ಹೇಳಿದ್ರೆ ಬೇರೇನೂ ಅಲ್ಲ, ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಿರುತ್ತೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಾಗ ನಡೀತಕ್ಕಂತ ಒಂದು ಗ್ರಹಣ. ಚಂದ್ರಗ್ರಹಣ ಯಾವತ್ತೂ ಕೂಡ ಹುಣ್ಣಿಮೆಯಂದೇ ನಡೆಯುತ್ತೆ. ಅಮಾವಾಸ್ಯೆಯಿಂದ ನಡೆಯೋದು ಸೂರ್ಯಗ್ರಹಣ, ಹುಣ್ಣಿಮೆಯಿಂದ ನಡೆಯೋದು ಚಂದ್ರಗ್ರಹಣ. ಹ ಹಾಗಾಗಿ ಈ ಭೂಮಿಯ ನೆರಳು ಸಂಪೂರ್ಣವಾಗಿ ಚಂದ್ರನ ಮೇಲೆ ಬೀಳೋದ್ರಿಂದ ಚಂದ್ರ ಕೆಲ ಗಂಟೆಗಳ ಕಾಲ ಕಾಣಿಸಲ್ಲ, ಅದುವೇ ಚಂದ್ರಗ್ರಹಣ. ಹಲೋ, ನಮಸ್ಕಾರ. ಎಲ್ಲ PB Lokaದ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇದೇ ಭಾನುವಾರ ಏಳನೇ ತಾರೀಕು ಆಕಾಶದಲ್ಲೊಂದು ವಿಸ್ಮಯ ಕಾಣಲಿದೆ. ಅದೇನು ಅಂತ ಹೇಳಿದ್ರೆ ಚಂದ್ರಗ್ರಹಣ. ಅದುವೇ ಖಗ್ರಾಸ ಚಂದ್ರಗ್ರಹಣ. ಅಂದ್ರೆ ಭೂಮಿಯ ಸಂಪೂರ್ಣ ನೆರಳು ಚಂದ್ರನ ಮೇಲೆ ಬೀಳೋದ್ರಿಂದ ಅದು ಖಗ್ರಾಸ, ಅಂದ್ರೆ ಸಂಪೂರ್ಣ ಸೂರ್ಯಗ್ರಹಣವಾಗಿ ಚಂದ್ರಗ್ರಹಣವಾಗಿ ನಮ್ಗೆ ಗೋಚರಿಸ್ತಾ ಇದೆ. ಏನಿದು ಚಂದ್ರಗ್ರಹಣ? ಗ್ರಹಣಗಳಲ್ಲಿ ಎರಡು ವಿಧ ನಿಮ್ಗೆಲ್ಲ ಗೊತ್ತಿದೆ, ಚಂದ್ರಗ್ರಹಣ, ಸೂರ್ಯಗ್ರಹಣ. ಆದ್ರೆ ಈ ತಿಂಗಳಲ್ಲಿ ಎರಡು ಗ್ರಹಣಗಳು ನಡೀತಾ ಇದಾವೆ. ಇದೇ ಬರ್ತಕ್ಕಂಥ ಭಾನುವಾರ ಏಳನೇ ತಾರೀಕು ರಾತ್ರಿ ಎಂಟು ಐವತ್ತೆಂಟಕ್ಕೆ ಪ್ರಾರಂಭವಾಗಿ ಎರಡೂ ಕಾಲರವರೆಗೆ ನಡೀತಕ್ಕಂಥ, ಅಂದ್ರೆ ದೀರ್ಘಾವಧಿಯ ಚಂದ್ರಗ್ರಹಣ. ಅದು ಚಂದ್ರಗ್ರಹಣ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಚಂದ್ರನನ್ನ ಮರೆ ಮಾಡ್ತಕ್ಕಂಥ, ಅಂದ್ರೆ ಭೂಮಿಯ ನೆರಳು ಚಂದ್ರನ ಮೇಲೆ ಸಂಪೂರ್ಣವಾಗಿ ಮರೆಯಾಗುತ್ತೆ. ಏನಿದು ಗ್ರಹಣ? ಗ್ರಹಣ ಅಂದ್ರೆ ಬೇರೆ ಏನೂ ಇಲ್ಲ ವೀಕ್ಷಕರೇ, ಆಕಾಶದಲ್ಲಿ ನಡೀತಕ್ಕಂಥ ಹ- ನೆರಳು ಬೆಳಕಿನ ಆಟ. It is one of the shadow play ಅಷ್ಟೇ. ಇದೇನು ಗ್ರಹಣ ಅಂತಂದ್ರೆ ಬೇರೆ ಏನು ಹೆದರಿಕೆ ಬೇಕಾಗಿಲ್ಲ, ಆತಂಕ ಬೇಕಾಗಿಲ್ಲ. ಈ ಗ್ರಹಣ ಬಂದಾಗ ಊಟ ಬಿಡೋದು, ಜಪಮಣಿ ಎಣಿಸೋದು ಎಣಿಸೋದು, ಇನ್ನಿತರೆ ಅವೈಜ್ಞಾನಿಕ ಪದ್ಧತಿಗಳನ್ನ ಅನುಸರಿಸೋದು ಯಾವೂ ಬೇಡ. ದಯವಿಟ್ಟು ಇದು ಈ ವರ್ಷದ ಅತ್ಯಂತ ಕೊನೆಯ ಚಂದ್ರಗ್ರಹಣ. ಅದರಲ್ಲೂ ಕೂಡ ವಿದೇಶಗಳಲ್ಲಿ ನಡೀತಾ ಇದ್ವು ಎಲ್ಲವೂ ಕೂಡ, ಪಾಶ್ಚಿಮಾತ್ಯ ದೇಶಗಳು ನೋಡ್ತಾ ಇದ್ರು. ಈಗ ಭಾರತದಲ್ಲಿಯೂ ಕೂಡ ನಾವು ಈ ಚಂದ್ರಗ್ರಹಣವನ್ನ ಕಣ್ತುಂಬಿಸ್ಕೊಳ್ಬಹುದು, ಎಲ್ರೂ ಕೂಡ ನೋಡಬಹುದು. ಅಂದ್ರೆ ಮೋಡಗಳ ಹಾವಳಿ ಇರಬಾರದು. ಮೋಡಗಳ ಹಾವಳಿ ಇಲ್ಲದೆ ಹೋದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಕೆಂಪು ಬಣ್ಣದಿಂದ ಕೂಡಿದ ರಕ್ತ ಚಂದ್ರನನ್ನ ನಾವು ನೋಡ್ಬೋದು. ಯಾಕೆ ಕಾಣುತ್ತೆ ಅಂತ ಹೇಳಿದ್ರೆ, ಅದು ರಾತ್ರಿ ವೇಳೆ ನಡೆಯೋದ್ರಿಂದ, ವಾತಾವರಣದಲ್ಲಿರ್ತಕ್ಕಂಥ ಧೂಳಿನ ಕಣಗಳು ಜಾಸ್ತಿ ಇರೋದ್ರಿಂದ ಚಂದ್ ಭೂಮಿಯ ನೆರಳು ಚಂದ್ರನ ಮೇಲೆ ಆವರಿಸಿ ಅದು ನಮ್ಗೆ ರಕ್ತ ಸಿಕ್ತವಾಗಿ ಕಾಣೋದ್ರಿಂದ ಅದನ್ನ ರಕ್ತ ಚಂದ್ರ ಅಂತೇಳಿ ನಾವು ಅದನ್ನ ಕರಿತೀವಿ. ಕೆಂಪಾಗಿ ಕಾಣಿಸುತ್ತೆ ಅಷ್ಟೇ. ಆದ್ರೆ ನಮಗೆ ಸಂಪೂರ್ಣ ಕ- ಖಗ್ರಾಸ ಚಂದ್ರಗ್ರಹಣವನ್ನ ನೋಡ್ಲಿಕ್ಕೆ ಕೆಲವೇ ಕೆಲವು ನಿಮಿಷಗಳು, ಕೇವಲ ಎಂಬತ್ತು ನಿಮಿಷಗಳು ಮಾತ್ರ ನಾವು ಅದನ್ನ ನೋಡ್ಬೋದು. ಪಾಶ್ಚಿಮಾತ್ಯ ದೇಶಗಳಲ್ಲಿ ರಾತ್ರಿ ಸುಮಾರು ಆರು ಗಂಟೆಗಳ ಕಾಲ ನಡೀತಕ್ಕಂಥದ್ದು ಸೂರ್ಯಗ್ರಹಣ ಕೆಲವೇ ನಿಮಿಷಗಳ ಕಾಲ ನಡೆದ್ರೆ, ಚಂದ್ರಗ್ರಹಣ ಹಲವಾರು ಗಂಟೆಗಳ ಕಾಲ ನಡೀತೆ. ಅಂದ್ರೆ ಈ ಭಾನುವಾರ ರಾತ್ರಿ ಎಂಟು ಐವತ್ತೆಂಟಕ್ಕೆ ಪ್ರಾರಂಭವಾಗಿರ್ತಕ್ಕಂಥ ಚಂದ್ರಗ್ರಹಣ ನಿಮಗೆ ಹನ್ನೊಂದು ಐದಕ್ಕೆ ಸಂಪೂರ್ಣವಾಗಿ ಗ್ರಹಣ ಇದಾಗಿರೋದ್ರಿಂದ ನೋಡ್ಬೋದು. ಆಮೇಲೆ ಬಿಡೋದು ಎರಡೂ ಕಾಲಕ್ಕೆ. ಹಾಗಾಗಿ ಅತ್ಯಂತ ದೀರ್ಘಾವಧಿಯ ಚಂದ್ರಗ್ರಹಣ. ಈ ಚಂದ್ರಗ್ರಹಣ ನಡೆಯೋದ್ರಿಂದ ಯಾವುದೇ ಜನಮಾನಸಕ್ಕಾಗಲಿ, ಪ್ರಾಣಿ ಪಶು ಪಕ್ಷಿ ಪ್ರಾಣಿಗಳಿಗಾಗ್ಲಿ ಯಾವುದೇ ತೊಂದರೆ ಇಲ್ಲ. ಗರ್ಭಿಣಿಯರು ಹೊರಗೆ ಬರಬಾರ್ದು ಅಂತ ಹೇಳ್ತಾರೆ, ಏನಿಲ್ಲ, ಗರ್ಭಿಣಿಯರು ಹೊರಗೆ ಬಂದ್ರೂ ಏನೂ ಆಗಲ್ಲ. ಯಾಕೆಂದ್ರೆ ಚಂದ್ರಗ್ರಹಣ ಯಾವುದೇ ರೀತಿಯ ಜನಸಾಮಾನ್ಯರ ಮೇಲಾಗ್ಲಿ ಪಶು ಪಕ್ಷಿ ಪ್ರಾಣ ಆಗ್ಲಿ ಯಾವುದೇ ರೀತಿಯ ಪರಿಣಾಮ ಉಂಟು ಮಾಡಲ್ಲ. ಅಷ್ಟೊಂದು ಭಾರಿ ತೀಕ್ಷ್ಣವಾಗಿರಲ್ಲ ಬೆಳಕು. ಹಾಗಾಗಿ ನಾವಿದನ್ನ ನೋಡೋದ್ರಿಂದ ಏನಿಲ್ಲ, ಎಲ್ಲ ಮನೆ ಮಕ್ಕಳ ಆದಿಯಿಂದ ಹಿಡಿದು ಎಲ್ಲರೂ ಕೂಡ ಕಣ್ತುಂಬ ನೋಡಿ ಆನಂದ ಪಡಿ. ಯಾವುದೇ ರೀತಿಯ ಅವೈಜ್ಞಾನಿಕ ಪದ್ಧತಿಗಳಿಗೆ ಒಳಗಾಗಬೇಡಿ. ನೀರ್ ಚೆಲ್ಲೋದು, ಊಟ ಮಾಡ್ದಾಗೆ ಇರೋದು, ಉಪವಾಸ ಮಾಡೋದು ಇವ್ಯಾವೂ ಬೇಡ. ಯಾರಿಗೂ ಏನೂ ಆಗಲ್ಲ. ಇದು ಒಂದು ವೈಜ್ಞಾನಿಕ ಘಟನೆ, ಆಕಾಶದಲ್ಲಿ ನಡೀತಕ್ಕಂತ ವೈಜ್ಞಾನಿಕ ಘಟನೆಯನ್ನ ನೋಡಿ. ಯಾಕೆಂದ್ರೆ ಇವು ನಡೆಯೋದೇ ಅಪರೂಪ. ಇಂತಹ ಖಗ್ರಾಸ ಚಂದ್ರಗ್ರಹಣವನ್ನ ಮತ್ತೆ ನಾವು ನೋಡ್ಬೇಕಂದ್ರೆ ಎರಡ್ ಸಾವಿರದ ನೂರ ಹದಿನೈದನೇ ಇಸ್ವಿ ಬರಬೇಕು. ಎರಡ್ ಸಾವಿರದ ನೂರ ಹದಿನೈದರವರೆಗೂ ಇಂಥ ಖಗ್ರಾಸ ಚಂದ್ರಗ್ರಹಣ ನಮ್ಮ ಭಾರತದಲ್ಲಿ ಜರುಗಲ್ಲ. ಹಾಗಾಗಿ ನಿಮ್ಮಲ್ಲಿ ಒಂದು ಮನವಿ, ಈ ನಡೀತಾ ಇರ್ತಕ್ಕಂಥ ಈ ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣವನ್ನ ನೋಡೋದಕ್ಕೆ ಯಾರು ಕೂಡ ಮರಿಬೇಡಿ. ನೀವು ನೋಡಿ, ಬೇರೆಯವ್ರಿಗೂ ತೋರಿಸಿ ನೋಡೋಣ. ಅವತ್ತು ನಾವು ಚಿತ್ರದುರ್ಗದಲ್ಲಿ ಒಂದು ಚಂದ್ರಗ್ರಹಣ ವೀಕ್ಷಣೆಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮಳೆಯ ಮೋ ಹಾವಳಿ ಇಲ್ಲದೆ ಇದ್ರೆ, ಮೋಡಗಳ ಹಾವಳಿ ಇಲ್ಲದೆ ಇದ್ರೆ ನಾವು ಕೂಡ ಒಂದು ಟೆಲಿಸ್ಕೋಪ್ ಅನ್ನ ಅರೇಂಜ್ ಮಾಡಿ ಆ ಟೆಲಿಸ್ಕೋಪ್ ಮೂಲಕ ನೋಡೋಣ, ಬರಿಗಣ್ಣಲ್ಲಿ ನೋಡಿ ಆನಂದಿಸೋಣ. ದಯವಿಟ್ಟು ಯಾರು ಕೂಡ ಈ ಒಂದು ಘಟನೆಯನ್ನ, ವಿಸ್ಮಯವನ್ನ ನೋಡೋದನ್ನ ತಪ್ಪಿಸ್ಕೋಬೇಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಇನ್ನೊಂದು ಮತ್ತೊಮ್ಮೆ ಮನವಿ ಮಾಡ್ತೀನಿ. ಚಂದ್ರಗ್ರಹಣ ಇದೇ ಭಾನುವಾರ ರಾತ್ರಿ ಎಂಟು ಐವತ್ತೆಂಟರಿಂದ ರಾತ್ರಿ ಮಧ್ಯರಾತ್ರಿ ಎರಡು ಹದಿನೈದರವರೆಗೆ ನಡೆಯುತ್ತೆ. ದೀರ್ಘಾವಧಿಯ ಚಂದ್ರಗ್ರಹಣ, ಖಗ್ರಾಸ ಚಂದ್ರಗ್ರಹಣ, ಸಂಪೂರ್ಣ ಚಂದ್ರಗ್ರಹಣ, ಸಂಪೂರ್ಣ ಚಂದ್ರಗ್ರಹಣ. ದಯವಿಟ್ಟು ನೋಡ್ತೀರಲ್ವಾ? ನಮಸ್ಕಾರ.